Modi ವಿರುದ್ಧ ಸಂಸದ dk suresh ಕಿಡಿಕಾರಿದ್ದಾರೆ. ಮೋದಿ ಎಲ್ಲೆಡೆ ನನ್ನ ಹೆಸರನ್ನ ಉಲ್ಲೇಖಿಸಿ ಭಾಷಣ ಮಾಡ್ತಿದ್ದಾರೆ. ನಾನು ಕನ್ನಡಿಗರ ತೆರಿಗೆ ಹಣದ ಬಗ್ಗೆ ಪ್ರಸ್ತಾಪಿಸಿದ್ದೆ, ರಾಜ್ಯಕ್ಕೆ ಆದ ಅನ್ಯಾಯದ ಬಗ್ಗೆ ಧ್ವನಿ ಎತ್ತಿದ್ದೇನೆ. ಮೋದಿಗೆ ಇದನ್ನೆಲ್ಲ ಸಹಿಸಲು ಆಗ್ತಾ ಇಲ್ಲ. ನ್ಯಾಯ ಕೇಳಿದ್ದಕ್ಕೆ ದೇಶದ್ರೋಹಿ ಪಟ್ಟ ಕಟ್ತಾ ಇದ್ದಾರೆ ಅಂತ ಮೋದಿ ವಿರುದ್ಧ ಈ ರೀತಿ ಕಿಡಿಕಾರಿದ್ದಾರೆ. ಆದ್ರೆ ನಾನು ನನ್ನ ಹೋರಾಟವನ್ನ ಮುಂದುವರಿಸ್ತೀನಿ. 2008ರಲ್ಲಿ ಮೋದಿ ಸಿಎಂ ಆಗಿದ್ದಾಗಿನ ಮಾತನ್ನ ನೆನಪು ಮಾಡ್ಕೊಳ್ಳಿ. ಮೋದಿ ಮಾತನಾಡಿದ್ದು ದೇಶ ಪ್ರೇಮಾನ, ದೇಶದ್ರೋಹನ? ಪ್ರಧಾನಿ ಮೋದಿಗೆ ಸಂಸದ dk suresh ಈ ರೀತಿ ತಿರುಗೇಟನ್ನ ಕೊಟ್ಟಿದ್ದಾರೆ.
ನಮ್ಮ ಕನ್ನಡಿಗರಿಗಾಗಿರುವಂಥ ಅನ್ಯಾಯದ ಬಗ್ಗೆ ಅವರು ಮಾತನಾಡಲೇಬೇಕು. ಕನ್ನಡಿಗರ ಬಗ್ಗೆ, ಕನ್ನಡಿಗರಿಗೆ ಆಗಿರುವಂಥ ಅನ್ಯಾಯ, ಕರ್ನಾಟಕದ ತೆರಿಗೆದಾರರ ಹಣ ಇವತ್ತು ಉತ್ತರ ಭಾರತಕ್ಕೆ ಯಾವ ರೀತಿ ಎತ್ಕೊಂಡೋಗಿ ಕೊಡ್ತಾ ಇದ್ದಾರೆ, ಯಾವ ರೀತಿಯ ನಮ್ಮ ಹಣ ಗುಜರಾತ್ನ ಅಭಿವೃದ್ಧಿಗೆ ಬಳಕೆ ಆಗ್ತಾ ಇದೆ, ಉತ್ತರ ಪ್ರದೇಶದ ಬಳಕೆ ಆಗ್ತಾ ಇದೆ, ಅದನ್ನು ಇವತ್ತು ರಾಜ್ಯ ಜನರಿಗೆ ತಿಳಿಸ್ಬೇಕು. ಕಳೆದ 10 ವರ್ಷಗಳಲ್ಲಿ ಕರ್ನಾಟಕಕ್ಕೆ ವಿಶೇಷ ಕೊಡುಗೆಗಳನ್ನು ಏನನ್ನು ಕೊಟ್ಟಿದ್ದೇವೆ ಅಂತಕ್ಕಂಥದ್ದನ್ನು, ಬೆಂಗಳೂರಿನ ಅಭಿವೃದ್ಧಿಗೆ ಏನನ್ನು ಕೊಟ್ಟಿದ್ದೇವೆ ಅನ್ನೋದನ್ನು ಅವರು ಸ್ಪಷ್ಟಪಡಿಸ್ಬೇಕು. ಇವತ್ತು 24 ಲಕ್ಷ ಕೋಟಿ ರೂಪಾಯಿ ಹಣವನ್ನು ಕಳೆದ 10 ವರ್ಷದಲ್ಲಿ ನಾವು ಕೊಟ್ಟಿದ್ದೇವೆ. ಅವರು ನಮ್ಮ ಅಭಿವೃದ್ಧಿಗೆ 2,92,000 ಕೋಟಿ ರೂಪಾಯಿ ಹಣವನ್ನು ಕೊಟ್ಟಿದ್ದಾರೆ. ಇನ್ನು 21 ಲಕ್ಷ ಕೋಟಿ ಎಲ್ಲೋಯ್ತು ಅನ್ನೋದನ್ನು ಯಾವ ರಾಜ್ಯಗಳಿಗೆ ಕೊಟ್ಟರು, ಯಾತಕ್ಕೆ ಕೊಟ್ಟರು, ನಾವು ಅಭಿವೃದ್ಧಿನಲ್ಲಿ ನಮ್ಮ ನೀರಾವರಿ ಯೋಜನೆಗಳಿಗೆ ಯಾಕೆ ಅನುಮತಿ ಕೊಡಲಿಲ್ಲ, ನಮ್ಮ ಮೂಲಭೂತ ಸೌಕರ್ಯಗಳನ್ನು ಕೊಡಲಿಕ್ಕೆ ಏನು ಮಾಡಿದ್ದಾರೆ, ಇಲ್ಲಿ ಉದ್ಯೋಗಗಳನ್ನು ಸೃಷ್ಟಿ ಮಾಡಲಿಕ್ಕೆ ಅವರು ಕೊಟ್ಟಂಥ ಕಾರ್ಯಕ್ರಮಗಳು ಏನು, ಇವೆಲ್ಲವನ್ನು ಕೂಡ ಹೇಳಬೇಕು. ಕೇವಲ ಭಾಷಣದಲ್ಲಿ ನಾನು ಬೇಟಿ ಬಚಾವ್ ಮಾಡಿದ್ದೇನೆ, ಬೇಟಿ ಪಡಾವ್ ಮಾಡಿದ್ದೇನೆ, stand up India, startup India ಅಂತ ಹೇಳಿ ಸ್ಲೋಗನ್ಗಳನ್ನು ಕೊಡೋದಲ್ಲ. ಇವತ್ತು ಬೆಂಗಳೂರಿಗೆ ತೆರಿಗೆದಾರರ ಹಣವನ್ನು ಯಾವ ರೀತಿ ಬಳಕೆ ಮಾಡಿ ಈ ರಾಜ್ಯದ ಅಭಿವೃದ್ಧಿಗೆ ಕೊಡುಗೆಗಳನ್ನು ಕೊಟ್ಟಿದ್ದಾರೆ, ರೈತರಿಗೆ ಯಾವ ರೀತಿ ಬೆಂಬಲವಾಗಿ ನಿಂತಿದ್ದಾರೆ, ಅದನ್ನು ಸ್ಪಷ್ಟಪಡಿಸಬೇಕು. ಆ ಒಂದು ನಿಟ್ಟಿನಲ್ಲಿ ಇವತ್ತು ನನ್ನ ತೆರಿಗೆ ನನ್ನ ಹಕ್ಕು ಹೋರಾಟದ ವಿಚಾರವನ್ನು ನಾನು ಮಾತನಾಡಿದ್ದೇನೆ. ಅದಕ್ಕೆ ಅವರು ನನ್ನನ್ನು ದೇಶದ್ರೋಹಿ ಪಟ್ಟವನ್ನು ಕಟ್ಟತಕ್ಕಂಥ ಪ್ರಯತ್ನಗಳೇನು ನಡೀತಾ ಇದೆ, ಅದು ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥದ್ದನ್ನು ಕರ್ನಾಟಕದ ಜನ, ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಎಲ್ಲ ನಾಗರಿಕರು ಇವತ್ತು ಬೆಂಗಳೂರಿನಲ್ಲಿ ಒಂದು ಭಾಷೆ, ಒಂದು ಜಾತಿಯ, ಒಂದು ಧರ್ಮದ ಜನ ಇಲ್ಲ. ಇಡೀ ವಿಶ್ವದಿಂದ ಬಂದು ಸೇರಿದ್ದಾರೆ, ಇಡೀ ಭಾರತದಿಂದ ಬಂದು ಸೇರಿದ್ದಾರೆ. ಅವರೆಲ್ಲರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.